ಇವತ್ತು ಮಲ್ನಾಯ್ನಹಳ್ಳಿಯಲ್ಲಿ ಆಗಿರ್ತಕ್ಕಂಥ ಒಂದು ಅನ್ಯಾಯ ಮತ್ತು ಒಂದು ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ಕೊಟ್ಟವರೇ ಮತ್ತೆ ತಮ್ಮ ದೊಡ್ಡವ್ರು ಕೊಟ್ಟಿರೋದನ್ನು ಮತ್ತೆ ನನಗೆ ಬರುತ್ತೆ ಅಂತಕ್ಕಂಥ ದುರಾಸೆಯಿಂದ ಮಾಡಿರ್ತಕ್ಕಂಥ ಒಂದು ಅನ್ಯಾಯದ ಬಗ್ಗೆ ಇವತ್ತು ಗ್ರಾಮಸ್ಥರು ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ ಇವತ್ತು ನಿನ್ನೆ ನನಗೆ ಇಲ್ಲಿನ ಯಾರು ಅನ್ಯಾಯ ಆಗಿದೆ ಅವ್ರು ಬಂದು ತಿಳಿಸಿದಾಗ ನಾಳೆ ಈ ಥರ ಎಲ್ಲ ಸೇರ್ತಾಯಿದ್ದೀವಿ ಎಲ್ಲರೂ ಊರವರು ಸೇರಬೇಕು ಅಂದಾಗ ನನಗೂ ವಿಷಯ ಗೊತ್ತಾಯಿತು ಬಂದೆ ಅವರು ಒಂದು ಸ್ವಲ್ಪ ಡಾಕ್ಯುಮೆಂಟ್ ಎಲ್ಲ ಕೊಟ್ಟರು ಈ ಥರ ನಮ್ಗೆ ನೋಟಿಸ್ ಕಳಿಸಿದ್ದಾರೆ ಅಂತ ಆ ಅಲ್ಲಿ ನೋಡಿದಾಗ ಈ ಸತ್ತು ಮಾಡಿದ್ದಾರೆ ಈ ರಸ್ತೆ ಕೂಡ ಈ ಸುತ್ತಿಗೆ ಸೇರಿದೆ ಈಗ ಈ ರಸ್ತೆ ಇರ್ತಕ್ಕಂಥದ್ದು ಇಪ್ಪತ್ತು ಮೂವತ್ತು ಅಡಿ ರಸ್ತೆ ಇದೆ ಆದರೆ ಹದಿನೆಂಟು ಅಡಿ ರಸ್ತೆ ತೋರಿಸಿ ಮಿಕ್ಕಿದ್ದನ್ನ ರಸ್ತೆ ಕೂಡ ಖಾತೆ ಮಾಡಿದ್ದಾರೆ ಈ ಮನೆಗಳೆಲ್ಲ ಇದೆ ಈ ಮನೆಗಳು ಕೂಡ ಎಲ್ಲ ಖಾತೆ ಆಗಿದೆ ಅದರಲ್ಲಿ ತೋರಿಸಿರ್ತಕ್ಕಂಥದ್ದು ಉದ್ಯಾನವನ ಒಂದು ಕೂಡ ತೋರಿಸಿದ್ದಾರೆ ಏನೋ ಆಸ್ ಪರ್ ದಿ ರೂಲ್ಸ್ ಪ್ರಕಾರ ಏನು ನಾವು ನೇಷನ್ ಡಿ ಸಿ ಕನ್ವರ್ಷನ್ ಮಾಡಿದಾಗ ಸಿ ಎಸ್ ಸೈಟ್ ಬಿಡಬೇಕಾಗತ್ತೆ ಉದ್ಯಾನವನಕ್ಕೆ ಬಿಡಬೇಕಾಗತ್ತೆ ಈ ರೀತಿಯಲ್ಲಿ ಬಿಟ್ಟಾಗ ಅದನ್ನು ತೋರಿಸಿದ್ದಾರೆ ಆದರೆ ಬೇರೆ ಸರ್ವೆ ನಂಬರ್ ತೋರಿಸಿದ್ದಾರೆ ಅದರಲ್ಲಿ ಈಗ ಇರ್ತಕ್ಕಂಥ ಸೈಟ್ ಪೊಸಿಷನ್ನು ಬೇರೆಯವ್ರು ಇದ್ದಾರೆ ಅಲ್ಲಿ ಅಲ್ಲಿ ತೋರಿಸಿದ್ದಾರೆ ಈಗೆಲ್ಲ ಕೂಡ ಇಲ್ಲಿ ಎಲ್ಲ ಕೂಡ ನೀವು ಕೂಡ ಎಲ್ಲ ಕೂಡ ಗಮನಿಸ್ಬೋದು ಎಲ್ಲ ಕೂಡ ಮನೆಗಳು ಕಟ್ಕೊಂಡಿರ್ತಕ್ಕಂಥದ್ದು ಆದರೆ ಅವ್ರು ಕೊಟ್ಟಿರ್ತಕ್ಕಂಥ ಈ ಸುತ್ತು ಖಾಲಿ ಜಾಗ ಅಂತ ಎಲ್ಲ ಮ ಮನೆಗಳದ್ದು ಕೂಡ ಈ ಮನೆ ಮುಂದೆ ಕೂಡ ಸೈಟ್ಗಳು ಮಾಡಿದ್ದಾರೆ ಆ ಮನೆ ಮುಂದೆ ಸೈಟ್ ಮಾಡಿದ್ದಾರೆ ಎಲ್ಲ ಮನೆ ಮುಂದೆ ಸೈಟ್ ಮಾಡಿದ್ದಾರೆ ಈಗ ಈಗಾಗಲೇ ಇದು ಸ್ವಲ್ಪ ಹೆಚ್ಚು ಕಡಿಮೆ ನಲವತ್ತು ವರ್ಷದ ಹಿಂದೆ ಅಮೀರ್ ಅವರ ಅಮೀರ್ ಸಾಬು ಮತ್ತು ಅವ್ರ ತಂದೆದು ಅವರು ಪೂರ್ತಿ ವಾರಿಕಾಚೆ ಮಾಡಿಕೊಂಡು ಅವರು ಐದು ಜನ ಸೇರಿ ಇದನ್ನು ಪಡಿತಾರೆ ಆ ಐದು ಜನ ಸೇರಿ ಒಂದು ಸೈಟ್ಗಳು ಮಾಡಿ ಎಲ್ಲರೂ ಹಂಚಿಕೊಂಡು ಅವರವರು ಅವರ ಸೈಟ್ಗಳ್ನ ಮಾರಿದ್ದಾರೆ ಈಗ ಮಾರಿರ್ತಕ್ಕಂಥ ಸೀನಪ್ಪ ಅವರಿದ್ದಾರೆ ಜೀವಂತವಾಗಿರ್ತಕ್ಕಂಥವ್ರು ಇದಕ್ಕೆ ಗುರುವಾರ ಡಿ ಅವ್ರ ಹೆಸರಲ್ಲಿ ಹಿರಿಯರು ಹೇಳ್ಬಿಟ್ಟು ನಮ್ಮ ವಿ ಎಸ್ ಎಸ್ ಎನ್ನು ಅಧ್ಯಕ್ಷರಾಗಿರ್ತಾರೆ ಅವಾಗ ಅದಕ್ಕೆ ಅವ್ರ ಹೆಸರಲ್ಲಿ ಮಾಡ್ತಾರೆ ಇವರು ಎಲ್ಲರೂ ಸೇರಿ ಆದರೆ ಎಲ್ಲರ ಹೆಸರಲ್ಲೂ ಮಾಡ್ಕೊಳ್ಳೋದು ಬೇಡ ಒಬ್ಬರೇ ಮಾಡಿ ಮಾರೋಣ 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 ಅಂತೇಳ್ಬಿಟ್ಟು ಅವ್ರು ಮಾಡ್ತಾರೆ ಆ ರೆವಿನ್ಯೂ ಸೈಟ್ ಮಾಡಿ ಮಾರ್ತಾರೆ ಎಲ್ಲರೂ ತಗೊಂಡಿದ್ದಾರೆ ನಾಲ್ಕೈದು ಕೈ ಬದಲಾವಣೆ ಆಗಿದೆ ಅವ್ರು ಕೂಡ ಎಲ್ಲರಿಗೂ ಕೂಡ ಈ ಸುತ್ತುಗಳಾಗಿದೆ ಎಲ್ಲಾರ್ಗೂ ಡಾಕ್ಯುಮೆಂಟ್ ಇದೆ ರಿಜಿಸ್ಟ್ರೇಷನ್ ಆಗಿದೆ ಕೋರ್ಟಲ್ಲಿ ಅವರಿಗೆ ಕಾನೂನು ಪ್ರಕಾರ ಕೋರ್ಟಲ್ಲಿ ಕೂಡ ಸ್ಟೇ ಸಿಕ್ಕಿದೆ ಇದೆಲ್ಲ ಆಗಿದ್ರು ಕೂಡ ಇದನ್ನೆಲ್ಲ ಮೀರಿ ಈಗಿನ ಮೊನ್ನೆ ಇದ್ದಂತ ಪಿ ಒ ಮತ್ತು ಒಗಳು ಸೇರಿ ಇದನ್ನ ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ ಅವ್ರು ಮಾಡಿದಾರಾ ಅಥವಾ ಇವ್ರು ಫೋರ್ಜರಿ ಮಾಡ್ಕೊಂಡು ಎತ್ಕೊಂಡ್ಬಂದು ತೋರಿಸ್ತಾ ಇದಾರೆ ನಕ್ಲಿನ ಅಂತ ಗೊತ್ತಾಗ್ತಾ ಇಲ್ಲ ಇದನ್ನು ಕೋರ್ಟ್ ಮುಖಾಂತರನೇ ನೋಡ್ಬೇಕಾಗತ್ತೆ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿರ್ತಕ್ಕಂಥವ್ರು ಯಾರು ಕೂಡ ಬಿಡ್ತಕ್ಕಂಥವ್ರಲ್ಲ ಯಾರು ಕೂಡ ಎಲ್ಲರೂ ಪೊಸಿಷನ್ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಲವತ್ತು ವರ್ಷಗಳಿಂದ ಅವರವ್ರ ಜಾಗಗಳಲ್ಲಿ ಅವರು ಮನೆಗಳು ಕಟ್ಕೊಂಡು ಸ್ವಂತ ಜೀವನ ನಡೆಸ್ತಾ ಇದ್ದಾರೆ ಇವತ್ತು ಏನು ಈ ಅನ್ಯಾಯ ಆಗಿದೆ ಇದಕ್ಕೆ ತಕ್ಕ ಏನು ನಮ್ಮ ಲೋಕಾಯುಕ್ತಕ್ಕೆ ಕೂಡ ನಾವು ಕಂಪ್ಲೇಂಟ್ ಮಾಡ್ತೇವೆ ಲೋಕಾಯುಕ್ತವ್ರು ಕೂಡ ಇದೆ ಎನ್ಕ್ವೈರಿ ಆಗಬೇಕು ಲೋಕಾಯುಕ್ತ ನಮ್ಮ ಉಪಲೋಕಾಯುಕ್ತರು ನಮ್ಮ ಜಿಲ್ಲೆಯವರಾಗಿರೋದ್ರಿಂದ ನಾವು ಅವ್ರು ಕೂಡ ನಾವು ಇದನ್ನು ವಿಷಯ ತಿಳಿಸ್ತೇವೆ ಇದನ್ನು ಲೋಕಾಯುಕ್ತ ಮುಖಾಂತರ ಇದನ್ನು ಪರಿಹಾರ ಮಾಡ್ಕೋಬೇಕು ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಯಾರು ಕೂಡ ಇಲ್ಲಿಂದ ಒಕ್ಲೆಬ್ಸೋಕ್ಕಾಗೋದಿಲ್ಲ ನಾವು ಯಾರು ಕೂಡ ಬಿಡೋದಿಲ್ಲ ಊರೇವರೆಲ್ಲೂ ಕೂಡ ಒಗ್ಗಟ್ಟಾಗಿರ್ತವೆ ಎಲ್ಲರೂ ಕೂಡ ಅವರವ್ರ ಜಾಗಗಳಲ್ಲಿ ಇರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇವೆ ಸರ್ ಇದು ಸರ್ವೆ ನಂಬರ ಇಲ್ಲ ಗ್ರಾಮ ಸರ್ ಸರ್ವೆ ನಂಬರ್ ಇದು ಸರ್ವೆ ನಂಬರ್ ಮಾರಿದ್ದಾರೆ ಆಗೆಲ್ಲ ಏನಿತ್ತು ನಲವತ್ತು ವರ್ಷಗಳ ಹಿಂದೆ ಏನು ಊರು ಪಕ್ಕದಲ್ಲಿರ್ತಕ್ಕಂಥ ಜಮೀನುಗಳಲ್ಲಿ ರೆವೆನ್ಯೂ ಸೀಟಿಗಳಲ್ಲ ಎಲ್ಲ ಮನೆಗಳು ಕಟ್ಕೊಂಡಿರ್ತಕ್ಕಂಥ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಈಗ ಕೂಡ ಬೆಂಗಳೂರಲ್ಲಿ ನಾವು ನೋಡಿದರೆ ಸರಿ ಇಪ್ಪತ್ತೈದು ಪರ್ಸೆಂಟು ರೆವೆನ್ಯೂ ಇದೆ ಈಗ ಕೂಡ ಆ ರೀತಿಯಲ್ಲಿ ಅವು ಕೂಡ ಒಂದು ನಡೀತಾ ಇತ್ತು ಗ್ರಾಮ ಪಂಚಾಯಿತಿಯಲ್ಲಿ ಏನು ನಾವು ಅಗ್ರಿಮೆಂಟ್ ತೋರಿಸಿದಾಗ ಅವ್ರು ಖಾತೆ ಮಾಡ್ತಾಯಿದ್ರು ಆ ಖಾತೆ ಮುಖಾಂತರ ಎಲ್ಲರೂ ಕೂಡ ಅವರು ಮನೆಗಳು ಕಟ್ಕೊಂಡಿದ್ದಾರೆ ಅದೇ ರೀತಿ ಲೈಸೆನ್ಸ್ ಕೊಟ್ಟಿದ್ದಾರೆ ಆಮೇಲೆ ಏನು ಕಾನೂನು ಬದಲಾವಣೆಗಳಾಗಿ ಪಂಚಾಯತಿಗಳು ಬಂದ ಮೇಲೆ ಮಂಡಳಗಳು ಬಂತು ಮಂಡಳ ಆದಮೇಲೆ ಪಂಚಾಯತಿ ಬಂತು ಪಂಚಾಯತಿ ಆದಮೇಲೆ ಈ ಸುತ್ತುಗಳು ಮಾಡಬೇಕು ಅಂದಾಗ ಅವ್ರ ಪೊಸಿಷನಲ್ಲಿ ಇರ್ತಕ್ಕಂಥ ಈ ಸುತ್ತು ಅವರೇ ಮಾಡಿಕೊಟ್ಟಿದ್ದಾರೆ ಸರ್ಕಾರನೇ ಮಾಡಿಕೊಟ್ಟಿದೆ ಈ ಸುತ್ತು ಕೂಡ ಈಗೆಲ್ಲ ಆಗಿರ್ತಕ್ಕಂಥದನ್ನು ಕಾನೂನುಬದ್ದವಾಗಿರ್ ಆಗಿರ್ತಕ್ಕಂಥದ್ದು ಈಗ ದುರಾಸೆಯಿಂದ ಏನು ಅವ್ರ ತಾತ ಮಾರಿರೋದನ್ನು ಮೊಮ್ಮಗ ಈಗ ಬಂದು ನನಗೆ ಬೇಕು ಅಂತಕ್ಕಂಥ ತಂದೆ ಮಾರಿರೋದನ್ನು ಮೊಮ್ಮಗ ಬಂದು ಈಗ ನಮಗೂ ಇದರಲ್ಲಿ ಏನೋ ಪಾಣಿಯಲ್ಲಿ ಇದ್ದಿದ್ದು ನೋಡಿಬಿಟ್ಟು ಅದನ್ನು ಮತ್ತೆ ಏಳೇಶನ್ ಮಾಡಿ ಕನ್ವರ್ಷನ್ ಮಾಡಿ ಇವತ್ತು ಎತ್ಕೊಂಬಂದು ನಂದೆ ನಂದೆ ಇದೆ ಅಂತಕ್ಕಂಥ ಮಾತು ಹೇಳ್ತಾಯಿದ್ರೆ ಇದು ಈಗಾಗಲೇ ಮಾರಾಟ ಆಗಿದೆ ಮಾರಾಟದ ಎಲ್ಲ ಡಾಕ್ಯುಮೆಂಟು ಇದೆ ಅದ್ರ ಪ್ರಕಾರ ಖಾತೆಗಳಾಗಿದೆ ಅದ್ರ ಪಕ್ಕ ಪ್ರಕಾರ ಈ ಸುತ್ತುಗಳು ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಗ್ರಾಮ ಸಂಬಂಧ ಸರ್ಕಾರ ಜಮೀನು ಗ್ರಾಮ ಸಂಬಂಧಿಸಿದಂತೆ ಅದು ಹೆಂಗೆ ಸೈಟ್ಗಳಾಗುತ್ತೆ ಅಂತ ಹೇಳ್ಬಿಟ್ಟು ಗ್ರಾಮ ಠಾಣೆಯಲ್ಲಿ ಸೈಟ್ ಯಾರು ಯಾರು ಬಡವರಿದ್ದಾರೆ ಅವ್ರು ಕೊಟ್ಟಿದ್ದಾರೆ ಬೇರೆಯವರು ಕೂಡ ಬಡ ಬಡವರು ಉಪಯೋಗಿಸ್ಕೊಂಡಿದ್ದಾರೆ ಅದಕ್ಕೆ ಪಂಚಾಯತಿ ಅವರು ಅಕ್ಕಪತ್ರಗಳು ಪಡೆದಿದ್ದಾರೆ ಹಕ್ಕುಪತ್ರ ಕೂಡ ಅವರು ಅವರು ಪೊಸಿಷನ್ ಇಲ್ಲಿದ್ದಾರೆ ಈಗಿರ್ತಕ್ಕಂಥ ಸಮಸ್ಯೆ ಸರ್ವೆ ನಂಬರ್ ಇರ್ತಕ್ಕಂಥ ಮಾತ್ರ ಸಮಸ್ಯೆ ಈ ಗ್ರಾಮ ಠಾಣೆಗೂ ಇದಕ್ಕೂ ಸಂಬಂಧನೇ ಇಲ್ಲ ಗ್ರಾಮ ಠಾಣೆಯಲ್ಲಿ ಅವತ್ತು ಯಾರು ಪೊಸಿಷನ್ ಅಲ್ಲಿದ್ರು ಯಾರ್ಯಾರು ಬಡವರು ಇದ್ರು ಅವ್ರಿಗೆ ಗುಡ್ಸಲು ಹಾಕೊಂಡಿದ್ದಾರೆ ಅಲ್ಲಿ ಹದಿನೈದು ಇಪ್ಪತ್ತು ಸೈಟ್ಗಳು ಹಂಚ್ಕೊಂಡಿದ್ದಾರೆ ಇನ್ನ ಕೆಲವರು ಕೂಡ ಸೈಟ್ಗಳು ಮಾಡ್ಕೊಂಡಿದ್ದಾರೆ ಯಾವತ್ತು ಗ್ರಾಮ ಠಾಣೆ ಇರ್ತದೆ ಗ್ರಾ ಗ್ರಾಮ ಪಂಚಾಯತಿ ಅವರು ಹಕ್ಕಪತ್ರ ಕೊಟ್ಟಿದ್ದಾರೆ ಅವರು ಪೊಸಿಷನ್ ಅಲ್ಲಿ ಊರಿನ ಎಲ್ಲರ ಒಂದು ಅಭಿಪ್ರಾಯ ಒಂದೇ ಇದನ್ನ ಯಾವಾಗ ಸೈಟ್ಗಳು ಮಾಡಿ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಯಾರ್ಯಾರು ಪೊಸಿಷನ್ ಅಲ್ಲಿ ಇದ್ದಾರೆ ಅವ್ರದೇ ಸುತ್ತು ಅವ್ರದೇ ಇದು ಜಾಗಗಳು ಯಾರ್ದು ಕೂಡ ಇದನ್ನ ಯಾರನ್ನೂ ಕೂಡ ಇಲ್ಲಿ ಆಗೋದಿಲ್ಲ ಎಲ್ರು ಕೂಡ ಅವ್ರ ಪೊಸಿಷನ್ ಪೋಷನ್ ಅವ್ರು ಕೊಂಡ್ಕೊಂಡಿರ್ತಕ್ಕಂಥದ್ದು ಯಾರು ಇಲ್ಲಿಗೆಲ್ಲ ಬಂದು ಇಲ್ಲಿ ಯಾರು ಇಲ್ಲ ಈ ವಿಚಾರ ನೀವು ಮೇಲಾಧಿಕಾರಿಗಳಿಗೆ ಗಮನ ತಂದಿದೀರ ಈಗ ನಮಗೆ ಬಂದಿರ್ತಕ್ಕಂಥದ್ದು ಈಗಲೇ ಸ್ಕೆಚ್ ಬಂದಿರ್ತಕ್ಕಂಥದ್ದು ಈಗಲೇ ಇವ್ರು ನೋಟಿಸ್ಗಳು ಕೊಟ್ಟಿರ್ತಕ್ಕಂಥದ್ದು ಈಗ ನಿನ್ನೆ ಬಂದು ಇವರು ಅವ್ರ ಸೈಟಲ್ಲಿ ಅವರು ಕಟ್ಕೊಳಕ್ಕೆ ಹೋಗ್ತಾ ಇದ್ದಾಗ ತೊಂದರೆ ಮಾಡಿದಾಗ ಗೊತ್ತಾಗಿರ್ತಕ್ಕಂಥದ್ದು ಇನ್ನು ಮುಂದೆ ಎಲ್ಲರೂ ಕೂಡ ಪಂಚಾಯತ್ ಆಫೀಸ್ ಮುಂದೆ ಮೊದಲು ಧರಣಿ ಮಾಡ್ತೀವಿ ಮೇಲಾಧಿಕಾರಿಗಳ ಬರಲಿ ಲೋಕಾಯುಕ್ತಕ್ಕೂ ಕೂಡ ಊರಿನ ಎಲ್ಲರೂ ಯಾರಿಗೆ ಅನ್ಯಾಯ ಆಗಿದೆ ಅವರು ಸೇರ್ತಾರೆ ಊರಿನವರೆಲ್ಲ ಕೂಡ ನಾವು ಸಿಗ್ನೇಚರ್ ಹಾಕಿ ಲೋಕಾಯುಕ್ತಕ್ಕೆ ಕೊಡ್ತೀವಿ ಇದ್ರ ಪೂರ್ತಿ ತನಿಖೆ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀವಿ